ಒಂದು ಕಾಲದಲ್ಲಿ ದಟ್ಟವಾದ ಅರಣ್ಯದಲ್ಲಿ ಎಲ್ಲ ಪ್ರಾಣಿಗಳು ಸಂತೋಷವಾಗಿದ್ದವು. ಒಂದು ನರಿ ಸತ್ಯವಂತನಾಗಿದ್ದ. ಎಲ್ಲ ಪ್ರಾಣಿಗಳು ಅವನನ್ನು ಗೌರವದಿಂದ ನೋಡುತ್ತಿದ್ದರು. ಒಂದು ದಿನ ಒಂದು ಜಿಂಕೆ ಕಣ್ಣೀರು ಹಾಕುತ್ತಾ ನರಿಯ ಬಳಿ ಓಡುತ್ತಾ ಬಂದು, ನರಿ ಅಣ್ಣ, ನನ್ನ ಮನೆಗೆ ಯಾರೋ ಕಳ್ಳರು ಬಂದು ಆಹಾರವನ್ನು ಕದ್ದಿದ್ದಾರೆ, ನಾನು ಏನು ಮಾಡಲಿ ಎಂದಿತು. ನರಿ ಶಾಂತವಾಗಿ, ಬೇಸರ ಪಡಬೇಡ ಜಿಂಕೆ, ನಾವು ಸತ್ಯದ ಮಾರ್ಗದಲ್ಲಿ ಇದನ್ನು ಪರಿಹರಿಸೋಣ ಎಂದಿತು. ನರಿ ಮತ್ತು ಜಿಂಕೆ ಜಿಂಕೆಯ ಮನೆಯ ಬಳಿ ಪಾದಚಿಹ್ನೆಗಳನ್ನು ಪರಿಶೀಲಿಸಿದರು. ನರಿಗೆ ಅಲ್ಲಿನ ಪಾದಚಿಹ್ನೆಗಳನ್ನು ನೋಡಿ ಒಂದು ಅನುಮಾನ ಬಂದಿತು. ಪಾದಚಿಹ್ನೆಗಳನ್ನು ಜಾಗ್ರತೆಯಿಂದ ನೋಡಿ ಅದು ಕಾಗೆಯದ್ದೆಂದು ತಿಳಿಸಿತು. ನರಿ ಕಾಗೆಯ ಬಳಿ ಹೋಗಿ, ನೀನು ಜಿಂಕೆಯ ಆಹಾರವನ್ನು ಕದ್ದಿದೀಯಾ ಎಂದು ಕೇಳಿತು. ಕಾಗೆ ದುಃಖದಿಂದ, ಹೌದು ನರಿ, ನನಗೆ ಬಹಳ ಹಸಿವಾಗಿತ್ತು, ನಾನು ತಪ್ಪು ಮಾಡಿದೆನು, ದಯವಿಟ್ಟು ಕ್ಷಮಿಸು ಎಂದಾಗ ನರಿ ಸೌಮ್ಯವಾಗಿ, ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡಿದ್ದೀಯೆಂಬುದು ಸಂತೋಷದ ಮಾತು. ಆದರೆ ಮುಂದೆ ಯಾರಿಗೂ ತೊಂದರೆ ಕೊಡಬೇಡ, ಸಹಾಯ ಮಾಡುವ ಪ್ರಯತ್ನ ಮಾಡು ಎಂದು ತಿಳಿ ಹೇಳಿತು. ಮಾರನೇ ದಿನವೇ ಕಾಗೆ ಜಿಂಕೆಗೆ ಹೊಸ ಆಹಾರವನ್ನು ತಂದುಕೊಡುತ್ತದೆ. ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಆ ದಿನದ ನಂತರ ಕಾಗೆ ತನ್ನ ಜೀವನ ಶೈಲಿಯನ್ನು ಬದಲಿಸಿ ಎಲ್ಲರಿಗೂ ಸಹಾಯ ಮಾಡುವ ಪ್ರಾಣಿಯಾಗಿ ಪರಿವರ್ತನೆಗೊಂಡಿತು. ಸತ್ಯ ಮತ್ತು ಕ್ಷಮೆ ಎಂಬುದರ ಮೂಲಕ ನಮ್ಮ ಜೀವನ ಸುಂದರವಾಗುತ್ತದೆ ಎಂಬ ಪಾಠವನ್ನು ಈ ಕಥೆಯು ಕಲಿಸುತ್ತದೆ.